ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So friends, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ನೀವು ಕಾಲಿಗೆ ಚಪ್ಪಲಿ ಅಥವಾ ಶೂ ಹಾಕ್ಕೊಳ್ತೀರಾ ಅಂದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಹೋಲ್ಸೇಲು ಫುಟ್ವೇರ್ ಶಾಪು. ಸೊ ಅದಕ್ಕೆ ಆ ಥರ ಹೇಳಿದೆ. ಇದು ಲೊಕೇಶನ್ ಬಂದುಬಿಟ್ಟು ನಿಮಗೆ ವಿಜಯನಗರ ಹತ್ರ ಪ್ರಶಾಂತ್ ನಗರ್ ಇದೆ. ಪ್ರಶಾಂತ್ ನಗರಿಂದ ವಾಕಬಲ್ ಡಿಸ್ಟೆನ್ಸಲ್ಲಿ ಅಮರ್ಜ್ಯೋತಿ ನಗರ್ ಬಸ್ ಸ್ಟ್ಯಾಂಡ್ ಆಪೋಸಿಟಲ್ಲಿ ಈ ಒಂದು I shoe ಅಂತ ಹೇಳ್ಬಿಟ್ಟು ಶೂಸ್ ಶಾಪ್ ಇರೋದು. ಇಲ್ಲಿ ನಿಮಗೆ ಮೆನ್ಸ್ ಮತ್ತು ಲೇಡೀಸ್ಗೆ ಆಲ್ ಕೈಂಡ್ ಆಫ್ ಶೂಸ್ ಸಿಗುತ್ತೆ ಮತ್ತು ಚಪ್ಪಲಿ ಸಿಗುತ್ತೆ. ಸೊ ನೀವು ಏನೇ ತೊಗೋಬೋದು, ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ. ಸ್ಪೋರ್ಟ್ಸ್ ಶೂ ಆಗಿರ್ಬೋದು, ಫಾರ್ಮಲ್ ಶೂ ಆಗಿರ್ಬೋದು, ಕ್ಯಾಶುವಲ್ ಶೂ ಆಗಿರ್ಬೋದು, ಮತ್ತು ಸ್ಲಿಪ್ಪರ್ಗಳಾಗಿರ್ಬೋದು, ಕ್ಲಾಕ್ಸ್ಗಳಾಗಿರ್ಬೋದು, ಬರ್ಕಿನ್ ಸ್ಟಾಕ್ ಆಗಿರ್ಬೋದು, ಸೊ ಎಲ್ಲದೂ ಸಿಗುತ್ತೆ ಕೇವಲ ಐನೂರು ರೂಪಾಯಿ. ಇನ್ಸ್ಟಾಗ್ರಾಮಿಂದ ಈ ಒಂದು ಶಾಪು ತುಂಬಾ ಫೇಮಸ್ ಆಗಿದೆ. ಜನ ಯಾವಾಗಲೂ ತುಂಬಿರ್ತಾರೆ ಈ ಒಂದು ಶಾಪಲ್ಲಿ. ಸೊ ಬನ್ನಿ, ಸೊ ಇಲ್ಲಿ ಅವ್ರ ಹತ್ರ ಹೋಗಿ ಮಾತಾಡೋಣ, ಏನೇನು ಸಿಗತ್ತೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ.
ಸರ್, ನಮ್ಮ ಶಾಪ್ ಹೆಸರು ಐಶೂಸ್ ಅಂತ. ಈ ಶಾಪ್ ಬಂದ್ಬಿಟ್ಟು ವಿಜಯನಗರ ಶೋಭಾ ಹಾಸ್ಪಿಟಲ್ ಸ್ವಲ್ಪ ಡೌನ್ ಬಂದರೆ ನಿಮಗೆ ಅಮರ್ಜ್ಯೋತಿ ನಗರ್ ಬಸ್ ಸ್ಟಾಪ್ ಸಿಗುತ್ತೆ. ಅದರ ಆಪೋಸಿಟಲ್ಲೇ ನಮ್ಮ ಶಾಪ್ ಲೊಕೇಟ್ ಆಗಿರೋದು. ಆ, ಮತ್ತೆ ನಮ್ಮ ಶಾಪಲ್ಲಿ ವೆರೈಟೀಸ್ ಆಫ್ ಶೂಸ್ ನಿಮಗೆ ಸಿಗುತ್ತೆ. ಫಾರ್ಮಲ್ಸು, ಸ್ಪೋರ್ಟ್ಸು, ಕ್ಯಾಶುವಲ್ಸು ಮತ್ತು ಕೊರಿಯನ್ ಸ್ಟೈಲು, ಒಳ್ಳೆ ಒಳ್ಳೆ ವೆರೈಟೀಸ್ ಆಫ್ ನಿಮಗೆ ಶೂಸ್ ಸಿಗುತ್ತೆ. ಏನು ಸಿಗುತ್ತೆ ಬನ್ನಿ ತೋರಿಸ್ತೀನಿ. ನೀವು ನೋಡ್ಬೋದು, ಸ್ಪೋರ್ಟ್ಸಲ್ಲಿ ಯಾವ ಥರ ಕಲೆಕ್ಷನ್ಸ್ ಬರುತ್ತೆ ನಮ್ಮ ಹತ್ರ.
ಹ್ಞೂ
ಕಲರ್ಸು ಅಬ್ಸರ್ವ್ ಮಾಡಿ. ಮತ್ತು ಇನ್ನೂ ಪ್ಯಾಟರ್ನ್ ತೋರಿಸ್ತೀನಿ ಬನ್ನಿ. ಸ್ಪೋರ್ಟ್ಸಲ್ಲಿ ನೋಡ್ ನೋಡ್ಬೋದು ನೀವು, ಅಬ್ಸರ್ವ್ ಮಾಡ್ಬೋದು.
ಸರ್, ಇದೆಲ್ಲ ಏನು ರೇಟ್ ಸರ್?
ಸರ್, ಇದೆಲ್ಲ ನೀವು ಯಾವುದಾದ್ರೂ ತಗೊಳ್ಳಿ, ಜಸ್ಟ್ ಫೈವ್ ಹಂಡ್ರೆಡ್ ಆಗಿರುತ್ತೆ.
Just five hundred.
Just five hundred ಆಗಿರುತ್ತೆ.
ಓಕೆ, ಮತ್ತೇನೇನು ಅವೈಲೇಬಲ್ ಇದೆ ತೋರಿಸಿ ಸರ್.
ಸರ್, ನಿಮಗೆ ಬರೀ ಸ್ಪೋರ್ಟ್ಸ್ ಶೂಸೇ ಅಂತ ಇಲ್ಲ, ಅದರಲ್ಲಿ ನಿಮಗೆ ಲೈಟ್ ವೆಯ್ಟ್ ಐಟಮ್ಸ್ ಬರುತ್ತೆ. ಸ್ಪೋರ್ಟ್ಸಲ್ಲೇ ಲೈಟ್ ವೆಯ್ಟ್, ನೂರು ಗ್ರಾಮ್ ಬರಲ್ಲ, ನೂರು ಗ್ರಾಮ್ ಬರಲ್ಲ ಶೂ ನಿಮಗೆ.
Light weight.
Full Hundred grams, full soft and cushion comfort, anti skid sole ಬರುತ್ತೆ.
Hundred grams ಬರಲ್ಲ. ಆ್ಯಂಟಿ ಸ್ಕಿಡ್, ಓಕೆ.
ಆ್ಯಂಟಿ ಸ್ಕಿಡ್ ಮತ್ತು full light weight, just five hundred ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಕ್ಯಾಶುವಲ್ಸ್, ಕ್ಯಾಶುವಲ್ಸ್ ಮಾಡ್ತಾ ವೇರ್ ಮಾಡ್ತೀರಾ ನೋಡಿ, ಕ್ಯಾಶುವಲ್ಸ್ ಅಲ್ಲೂ ಸಿಗುತ್ತೆ ನಿಮಗೆ.
ಓಕೆ.
ಈ ಥರ ಒಂದಲ್ಲ ಎರಡಲ್ಲ ನೂರಾರು ಪ್ಯಾಟರ್ನ್ ಸಿಗುತ್ತೆ ನಿಮಗೆ.
ಓಕೆ.
ನಮ್ಮ ಐಶೂಸಲ್ಲಿ ವಿಸಿಟ್ ಮಾಡಿ, ನೂರಾರು ಪ್ಯಾಟರ್ನ್ ಸಿಗುತ್ತೆ.
ಸೈಜಸ್ ಸರ್, ಯಾವ್ಯಾವ ಸೈಜ್ ಅವೈಲೇಬಲ್ ಇದೆ?
ಸರ್, ನಿಮಗೆ ಸೈಜಸ್ ಬಂದ್ಬಿಟ್ಟು ಸೆವೆನ್ ಇಂದ ಟೆನ್ ವರೆಗೂ ನಿಮಗೆ ಅವೈಲೇಬಲ್ ಇದೆ ಸೈಜ್.
ಸೆವೆನಿಂದ ಟೆನ್, ಓಕೆ.
ಹಾಂ, ಮತ್ತೆ ಹಂಗೆ ಸಿಕ್ಸ್ ಫಿಫ್ಟಿ ಐಟಮ್ಸಲ್ಲಿ ಪ್ಯಾಟರ್ನ್ಸ್ ಇದು ನೋಡಿ, ಆ್ಯಂಕಲ್ ಲೆಂತು ಇದು ಬಂದ್ಬಿಟ್ಟು ಎಲ್ಲ ಸಿಕ್ಸ್ ಫಿಫ್ಟಿ ಆಗುತ್ತೆ ಎಲ್ಲ.
Ankle length.
ಹಾಂ, ಇದು ಬೇರೆ ಕಡೆ ನೀವು ಶಾಪಲ್ಲಿ ಹೋದ್ರೆ ನಿಮಗೆ thousand two hundred, thousand three hundred ಆಗಿರುತ್ತೆ. ನಮ್ಮ ಹತ್ರ ನೀವು ಐಶೂಸಲ್ಲಿ ಐಶೂಸ್ಗೆ ಬಂದರೆ ಬರೀ ನಿಮಗೆ ಸಿಕ್ಸ್ ಫಿಫ್ಟಿದಲ್ಲಿ ಕೊಡ್ತಿದ್ದೀವಿ.
ಓಕೆ, ಸಿಕ್ಸ್ ಫಿಫ್ಟಿ. ಹ್ಞೂ
ಅದರಲ್ಲಿ ನಿಮ್ಮ ಪ್ಯಾಟರ್ನ್ ತೋರಿಸ್ತೀನಿ ನೋಡಿ ನಿಮಗೆ ಹೆಂಗಿರುತ್ತೆ. ನೋಡ್ಬೋದು ನೋಡ್ಬೋದು ನೀವು ಹೆಂಗಿದೆ. ಎಲ್ಲ ಕೊರಿಯನ್ ವೇರಿಯಂಟ್ ಸರ್ ಇದು ಎಲ್ಲ Korean style, Korean style.
Korean Korean style, okay. So ಅದು six hundred sir, six fifty?
Six fifty sir, yes, six fifty, just six fifty ಆಗಿರುತ್ತೆ.
ಇದು six fifty, okay.
ಮತ್ತೆ ನಿಮ್ಮದು ಚೆಲ್ಸಿ ಬೂಟ್ಸಲ್ಲಿ ಎಷ್ಟೋ ಜನ ಕೇಳ್ತಾರೆ, Chelsea Chelsea so ನೀವು ಇದನ್ನು ಅಬ್ಸರ್ವ್ ಮಾಡ್ಬೋದು ಎಲ್ಲ.
Okay, Chelsea boots, okay. Chelsea boots ಎಷ್ಟು ಸರ್ ಇದೆಲ್ಲ? ಹ್ಞೂ ಹ್ಞೂ ಇದು ಇದು ಏನು ರೇಟ್ ಸರ್ ಇದು?
ಸರ್ ಇದೆಲ್ಲ ನಿಮಗೆ ಸಿಕ್ಸ್ ಫಿಫ್ಟಿ ಆಗುತ್ತೆ ಸರ್.
ಇದು ಸಿಕ್ಸ್ ಫಿಫ್ಟಿ?
ಎಲ್ಲ ಸಿಕ್ಸ್ ಫಿಫ್ಟಿ ಸರ್ ಇದು. ಸೊ ನೀವು ತೌಸಂಡ್ ಬೇರೆ ಕಡೆ ತೌಸಂಡ್ ತ್ರೀ ಹಂಡ್ರೆಡ್ ಎಲ್ಲ ಪರ್ಚೇಸ್ ಮಾಡೋ ಬದಲು ನಮ್ಮ ಐಶೋ ಶಾಪ್ಗೆ ವಿಸಿಟ್ ಮಾಡಿದ್ರೆ ಒಳ್ಳೆ ಬಜೆಟ್ ಫ್ರೆಂಡ್ಲಿ ನಿಮಗೆ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಮತ್ತು ಹಂಗೆ ನೀವು ಫಾರ್ಮಲ್ ಲೂಫರ್ಸ್ ಏನಾದರೂ ನೋಡ್ತಾ ಇದ್ದೀರಾ, ಪಾರ್ಟಿ ವೇರ್ಗೆ, ಫಂಕ್ಷನ್ ವೇರ್ಗೆ, ಆಫೀಸ್ ವೇರ್ಗೆ ನೋಡ್ತಾ ಇದ್ದೀರಾ, ಅದನ್ನು ಕೂಡ ನಮ್ಮ ಶಾಪಲ್ಲಿ ಅವೈಲೇಬಲ್ ಇದೆ. ತೋರಿಸ್ಬೋದು ನೋಡಿ. ನೀವು ಪಾರ್ಟಿ ವೇರ್ಗೆ, ಬ್ಲೇಸರ್ಸ್ಗೆ ಬ್ಲೇಸರ್ಸ್ಗೆ ಪಾರ್ಟಿ ವೇರ್ಗೆ ಏನಾದರೂ ಶೂಸ್ ಹಾಕ್ತೀರಾ ಅಂದರೆ ಈ ಥರ ಹಾಕ್ಬೋದು ಲೇಸಲ್ಲಿ. ನೋಡಿ, ಕಲರ್ಸ್ ಅಬ್ಸರ್ವ್ ಮಾಡ್ಬೋದು. ಇದರಲ್ಲಿ ನಿಮಗೆ ಬ್ರೌನು, ಬ್ಲ್ಯಾಕು, ಟ್ಯಾನ್ ಎಲ್ಲ ಥರ ಕಲರ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ. ಮತ್ತು ನೀವು ಈ ಥರ ವಿತೌಟ್ ಲೇಸ್ ಕೂಡ ನಿಮಗೆ ಅವೈಲೇಬಲ್ ಇದೆ. ಮತ್ತೆ ಹಂಗೆ ನೀವು ಅಬ್ಸರ್ವ್ ಮಾಡ್ಬೋದು, ಲೂಫರ್ಸಲ್ಲೂ ಕೂಡ ಸಿಗುತ್ತೆ.
ಲೂಫರ್ಸ್.
ಲೂಫರ್ಸ್ ಫಾರ್ಮಲ್ಸ್ ಮೇಲೆ, ಪಾರ್ಟಿ ವೇರ್ಗೆ, ಆಫೀಸ್ ವೇರ್ಗೆ ಎಲ್ಲ ಥರ ಡಿಸೈನ್ಸು. ಸರ್ ನೀವು ಇನ್ನು ಶೂಸಲ್ಲಿ ನಿಮ್ಗೆ ಇನ್ನೂ ವೆರೈಟಿ ಗೊತ್ತಾಗಬೇಕಾದ್ರೆ ವೀಡಿಯೋ ನೋಡಿದ್ರೆ ಗೊತ್ತಾಗಲ್ಲ. ಒಂದ್ಸತಿ ವಿಸಿಟ್ ಮಾಡಿ ಶಾಪ್ಗೆ, ನಿಮ್ಗೆ ಎಲ್ಲ ಥರ ವೆರೈಟಿ ಗೊತ್ತಾಗುತ್ತೆ. ಮತ್ತು ಸ್ಟಾಕ್ ಇದೆಲ್ಲ sir day by day change ಆಗ್ತಾ ಇರುತ್ತೆ, ಡೇ ಬೈ ಡೇ ಬರ್ತಾನೆ ಇರುತ್ತೆ, ರೆಗ್ಯುಲರ್ ಅಪ್ಡೇಟ್ ಆಗ್ತಾನೆ ಇರುತ್ತೆ.
ರೆಗ್ಯುಲರ್ ಆಗಿ ಸ್ಟಾಕ್ ಅಪ್ಡೇಟ್
ಮತ್ತು ಸ್ಲಿಪ್ಪರ್ಸಲ್ಲೂ ಕೂಡ ಅಷ್ಟೇ.
ಓಕೆ
ಸ್ಲಿಪ್ಪರ್ಸ್ ನೋಡ್ಬೋದು ನೀವು, ಎಲ್ಲ ಹೊಸ ಆರ್ಟಿಕಲ್ಸೇ.
ಓಕೆ, ಸೊ ಇದೆಲ್ಲ ಏನು ರೇಟ್ ಸರ್ ಸ್ಲಿಪ್ಪರ್ಸ್ ಎಲ್ಲ?
ಸರ್ ಸ್ಲಿಪ್ಪರ್ಸ್ ಕೂಡ ಸರ್ ಎಲ್ಲ five hundred, just five hundred.
ಸ್ಲಿಪ್ಪರ್ಸ್ ಎಲ್ಲ? Just five hundred.
Five hundred ಆಗಿರುತ್ತೆ.
ಓಕೆ.
ನೀವು ಫ್ಲಿಪ್ಸಲ್ಲಿ ನೋಡ್ಬೋದು, ಕ್ರಾಕ್ಸಲ್ಲಿ ನೋಡ್ಬೋದು, ಎಲ್ಲ ಫೈವ್ ಹಂಡ್ರೆಡ್ ಆಗಿರುತ್ತೆ.
ಸರ್ ಕ್ಲಾಕ್ಸ್ ತೋರಿಸಿ ಸರ್, ನೋಡೋಣ ಹೇಗಿರುತ್ತೆ.
ಸರ್ ಕ್ರಾಕ್ಸ್ ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ ಸರ್, ಇದು ಕ್ರಾಕ್ಸ್ ಲೈಟ್ ರೈಡು. ಬೇರೆ ಕಡೆ ಎಲ್ಲ thousand three hundred, thousand five ಹಂಡ್ರೆಡ್ಗೆ selling ಮಾಡ್ತಾರೆ. ನಮ್ಮ ಅಂಗಡಿಯಲ್ಲಿ ಜಸ್ಟ್ ಆಫರಲ್ಲಿ ಏಯ್ಟ್ ಹಂಡ್ರೆಡ್ಗೆ ಸಿಗ್ತಿದೆ.
ಏಯ್ಟ್ ಹಂಡ್ರೆಡ್
ಏಯ್ಟ್ ಹಂಡ್ರೆಡ್ಗೆ ಸಿಗ್ತಿದೆ ಜಸ್ಟ್ ಆಫರಲ್ಲಿ.
ಓಕೆ.
ಸೊ ನೀವು ಕಲರ್ಸ್ ಎಲ್ಲ ಅಬ್ಸರ್ವ್ ಮಾಡ್ಬೋದು, ಕ್ವಾಲಿಟಿ ಎಲ್ಲ ಅಬ್ಸರ್ವ್ ಮಾಡ್ಬೋದು.
ಓಕೆ, ಚೆನ್ನಾಗಿದೆ. ಸೊ ಎಷ್ಟು ಎಷ್ಟು ಕಲರ್ ಬರುತ್ತೆ ಸರ್ ಇದರಲ್ಲಿ?
ಸರ್ ಇದರಲ್ಲಿ ನಿಮಗೆ ಇಪ್ಪತ್ತು ಕಲರ್ ಸಿಕ್ಬಿಡುತ್ತೆ ಸರ್. ಒಂದು ಇಪ್ಪತ್ತು ಕಲರ್ ಸಿಗುತ್ತೆ.
ಇಪ್ಪತ್ತು colour? ಓಕೆ ಓಕೆ ಓಕೆ
ಹಾಗೆ ಇದು ನೋಡ್ಬೋದು, ಇದು ಬಯಾಬಾಂಡ್ ಅಂತ, ಬಯಾ ಬ್ಯಾಂಡ್, ಬಯಾ ಬ್ಯಾಂಡ್ ಅಂತ.
ಇದು ಬಯ ಬ್ಯಾಂಡ್.
ಇದು ಜಸ್ಟ್ ಸಿಕ್ಸ್ ಹಂಡ್ರೆಡ್ ಆಗಿರುತ್ತೆ.
ಸಿಕ್ಸ್ ಹಂಡ್ರೆಡ್
ಏಯ್ಟ್ ಫಿಫ್ಟಿಗೆ ಸೆಲ್ಲಿಂಗ್ ಇರೋದು, ಆಫರಲ್ಲಿ ನಿಮಗೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ.
ಓಕೆ.
ಹಂಗೆ ನೀವು ಫೈವ್ ಹಂಡ್ರೆಡಲ್ಲೂ ನೋಡ್ತಾ ಇದ್ದೀರಾ ಕ್ರಾಕ್ಸು, ಅದ್ರಲ್ಲಿ ತೋರಿಸಿ ನೋಡಿ, ಅಡ್ಡ ಅಂತ, ಥೈಲ್ಯಾಂಡ್ ಬ್ರ್ಯಾಂಡು.
ಓಕೆ, ಅಡ್ಡ ಥೈಲ್ಯಾಂಡ್ ಬ್ರ್ಯಾಂಡ್.
ಅಡ್ಡ ಅಂತ, ಇದು ಜಸ್ಟ್ ಫೈವ್ ಹಂಡ್ರೆಡ್ ಆಗಿರುತ್ತೆ.
ಫೈವ್ ಹಂಡ್ರೆಡ್.
ಇದು ನೀವು ಡೈಲಿ ಯೂಸ್ ಮಾಡ್ತೀರಾ ಅಂದ್ರೆ ಎರಡು ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. ಅಷ್ಟು ರಫ್ ಯೂಸ್ಗೆ ಬೆಸ್ಟ್ ಇದು.
ಓಕೆ.
ಅದು ಫೈವ್ ಹಂಡ್ರೆಡ್ ರೇಂಜಲ್ಲಿ ಬೇಕಂದ್ರೆ ಫೈವ್ ಹಂಡ್ರೆಡ್ ರೇಂಜಲ್ಲೂ ಸಿಗುತ್ತೆ.
ಸೊ ಇದರಲ್ಲೂ ಬೇಜಾನ್ ಕಲರ್ಸ್ ಎಲ್ಲ ಅವೈಲೇಬಲ್.
ಕಲರ್ಸ್ ಎಸ್, ಇದರಲ್ಲಿ ವೈಟ್ ಸಿಗುತ್ತೆ, ಬ್ಲೂ ಸಿಗುತ್ತೆ, ಮತ್ತೆ ಕ್ರೀಮ್ ಸಿಗುತ್ತೆ, ಯಾವ ಥರ ಕಲರ್ ಸಿಗುತ್ತೆ ಎಲ್ಲ ಬೇಜಾನ್ ಕಲರ್ ಸಿಗುತ್ತೆ.
ಓಕೆ.
ಮತ್ತೆ ನೀವು ಅಬ್ಸರ್ವ್ ಮಾಡ್ಬೋದು, ಎಷ್ಟೋ ಜನ ಬಿರ್ಕೆನ್ ಸ್ಟಾಕಲ್ಲೂ ಗೆಲ್ತಾರೆ.
Birkenstock, okay.
Birkenstock single single strip Just five hundred ಆಗಿರುತ್ತೆ ಇದು.
Okay. ಇದನ್ನು five hundred.
Just five hundred. Sole ನೋಡ್ಬೋದು ನೀವು, ಕ್ವಾಲಿಟಿ ನೋಡ್ಬೋದು ಸರ್, ನಿಜವಾಗ್ಲೂ ಸಕ್ಕತ್ತಾಗಿದೆ ಇದು. ಎಲ್ಲ ಬೇರೆ ಕಡೆ ನೀವು ಹೋದ್ರೆ ನಿಜವಾಗ್ಲೂ ಸೆವೆನ್ ಫಿಫ್ಟಿ ಏಯ್ಟ್ ಫಿಫ್ಟಿಗೆ ಸೆಲ್ಲಿಂಗ್ ಇದೆ. ಬಟ್ ನಮ್ಮ ಅಂಗಡಿಯಲ್ಲಿ ಆ ಥರ ಅಲ್ಲ, ಬಜೆಟ್ ಫ್ರೆಂಡ್ಲಿ, ಆರಾಮಾಗಿ ಫೈವ್ ಹಂಡ್ರೆಡ್ಗೆ ಸಿಗುತ್ತೆ ನಿಮಗೆ.
ಫೈವ್ ಹಂಡ್ರೆಡ್. ಸೊ ಇದರಲ್ಲೂ ವೆರೈಟೀಸ್
ಇದರಲ್ಲಿ ಕಲರ್ಸು ನಿಮಗೆ ಇದರಲ್ಲಿ ನಿಮಗೆ ಡಬಲ್ ಸ್ಟ್ರಾಪ್ ಬೇಕಾ ಡಬಲ್ ಸ್ಟ್ರಾಪು ಸಿಗುತ್ತೆ.
ಡಬಲ್ ಸ್ಟ್ರಾಪ್ ಎಷ್ಟು ಸರ್ ಇದನ್ನು? ಫೈವ್ ಹಂಡ್ರೆಡ್?
ಎಲ್ಲ ಫೈವ್ ಹಂಡ್ರೆಡ್ ಇದೆ ನಮ್ಮ ಹತ್ರ. ಯಾವುದೇ ತಗೊಳ್ಳಿ, ಎಲ್ಲ five hundred, ninety percent ಎಲ್ಲ ಫೈವ್ ಹಂಡ್ರೆಡ್ ಇರುತ್ತೆ.
ಆಲ್ಮೋಸ್ಟ್ ಎಲ್ಲ five hundred. Okay okay very nice.
ಮತ್ತೆ ನಿಮಗೆ ಡೈಲಿ ಯೂಸ್ಗೆ ಸ್ಲಿಪ್ಪರ್ಸು ಬೇಕಾ? ಸ್ಲಿಪ್ಪರ್ಸು ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ, ನೋಡ್ಬೋದು. ಫುಲ್ ಸಾಫ್ಟ್ ಕುಷನ್ ಕಂಫರ್ಟ್ ಇರುತ್ತೆ, ರಫ್ ಅಂಡ್ ಟಫ್ ಬಾಳಿಕೆ, ಫುಲ್ ವಾಷಬಲ್ ಇರುತ್ತೆ ನಿಮಗೆ. ಆ ಥರ ಡೈಲಿ ಯೂಸ್ಗೆ ಬೆಸ್ಟು, ರೆಗ್ಯುಲರ್ ಯೂಸ್ಗೆ ಚೆನ್ನಾಗಿದೆ.
Washable, okay.
ಮತ್ತೆ ಸ್ವಲ್ಪ ಫ್ಯಾನ್ಸಿಯಲ್ಲೇ ಹಾಕ್ತೀರಾ ನೀವು ಡೈಲಿ ಯೂಸ್ಗೆ, ಡೈಲಿ ಯೂಸ್ಗೆ ಅದು ಅದು ಅವೈಲೇಬಲ್ ಇದೆ.
ಫ್ಯಾನ್ಸಿ ಸ್ವಲ್ಪ
ಸೊ ಫ್ಯಾನ್ಸಿ ಸ್ಲಿಪ್ಪರ್ಸು ಕೂಡ ಇದೆ. ಮತ್ತೆ ಅದು ಬೇಡವಾ ನೋಡಿ, Woodland type, Woodland type ಇಲ್ಲ, ಅದನ್ನು ಸಖತ್ತಾಗಿರುತ್ತೆ ನಿಮಗೆ, ಫಾರ್ಮಲ್ಸ್ ಮೇಲೆ ಸಖತ್ತಾಗಿರುತ್ತೆ.
Woodland, okay okay. So all type of footwears ಇಲ್ಲಿ ಅವೈಲಬಲ್ ಇದೆ ಐಶೂ ಅಲ್ಲಿ.
ಸರ್ ನೀವು ಬನ್ನಿ, ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗಲ್ಲ. ನೀವು ಒಂದ್ಸತಿ ಶಾಪ್ಗೆ ವಿಸಿಟ್ ಮಾಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ ಎಷ್ಟು ವೆರೈಟಿ ಇದೆ ಅಂತ. ನೀವು ತಿರ್ಗಾ ಬಂದರೆ ನಾಲ್ಕು ಜನಕ್ಕೆ ಕರ್ಕೊ ಬರ್ತೀರಾ, ಆ ಥರ ವೆರೈಟಿ ಇದೆ ನಮ್ಮ ಐಶು ಶಾಪ್.